ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಾವಿನಕಾಯಿ ತಿಳಿಸಾರು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಇದು ಉಡುಪಿ ಮತ್ತು ಹಾಗೂ ಮಲೆನಾಡು ಕಡೆಗಳಲ್ಲಿ ಮಾಡ್ತಾರೆ. ಇದನ್ನು ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ನಾನಿಲ್ಲಿ ಒಂದು ಹುಳಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಅದ್ರ ಮೇಲ್ಗಡೆದೆಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಈ ಥರ ಹೆಚ್ಚಿಟ್ಕೋಬೇಕು. ಇದನ್ನು ಚಿಕ್ಕದಾಗಿ ಹೆಚ್ಚಿಟ್ಕೊಂಡ್ರೆ ಸಾಕು. ಸೊ ಇದಾದಮೇಲೆ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನಾನು ಒಂದು ಪಾತ್ರೆಗೆ ನೀರನ್ನ ಹಾಕೋತಾ ಇದ್ದೀನಿ, ಒಂದು ಒಂದೂವರೆ ಗ್ಲಾಸಷ್ಟು. ಯಾಕೆಂದರೆ ಇದನ್ನು ನಾವು ಏನು ಹೆಚ್ಚಿಟ್ಕೊಂಡಿರೋ ಅಂಥ ಮಾವಿನಕಾಯಿನ ನಾನಿಲ್ಲಿ ಬೇಯಿಸೋಕ್ಕೆ ಹಾಕ್ತಾ ಇದ್ದೀನಿ. ಇದು ಬೇಯಬೇಕು ಚೆನ್ನಾಗಿ. ಸೊ ಅದಕ್ಕೆ ಈಗ ಒಂದೂವರೆ ಗ್ಲಾಸಷ್ಟು ನೀರಿಗೆ ಹೆಚ್ಚಿಟ್ಟುಕೊಂಡಿರೋಂಥ ಮಾವಿನಕಾಯಿನ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ ಒಂದು ಎರಡು ಚಿಲ್ಲಿನ ಹಸಿಮೆಣಸಿನ್ಕಾಯಿನ ಹಾಕಬೇಕು ಖಾರಕ್ಕೋಸ್ಕರ. ಸೊ ನೋಡಿ, ಒಂದು ಐದು ನಿಮಿಷ ಆದಮೇಲೆ ಈ ರೀತಿ ಇದು ಚೆನ್ನಾಗಿ ಕುದಿಯುತ್ತೆ. ನೀವು ಒಂದು ಸ್ಪೂನಲ್ಲಿ ಚೆಕ್ ಮಾಡಿದರೆ ಆಯಿತು ಇದು. ಸೊ ಈ ರೀತಿ ಚೆಕ್ ಮಾಡಿದಾಗ ಒಂಚೂರು ಕಟ್ಟಾಗಬೇಕು, ತುಂಬಾ ಕುದಿಸ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ನಾವು ಇದನ್ನು ಮಿಕ್ಸಿ ಹಾಕ್ಕೊಳ್ಳೋದ್ರಿಂದ ಸೊ ಬೇಗ ಮಿಕ್ಸಿ ಆಗಿಬಿಡುತ್ತೆ. ಇದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ನಾನು ಇದನ್ನು ಕುದಿಸಿಟ್ಕೊಂಡಿರೋವಂಥದ್ದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡೋಕ್ಕಿಂತ ಮುಂಚೆ ಇದು ಕಂಪ್ಲೀಟಾಗಿ ತಣ್ಣಗಾಗಿರಬೇಕು. ಇದಾದಮೇಲೆ ನಾವು ಮುಂಚೆನೇ ಕುದಿಸಿಟ್ಕೊಂಡಿರೋವಂಥ ನೀರು ಅದೇ ಪಾತ್ರೆಯಲ್ಲೇ ಇದೆ. ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನಾವು ಏನು ಮಿಕ್ಸಿ ಜಾರಲ್ಲಿ ಎಷ್ಟಿದೆ ಅದನ್ನಿಷ್ಟೂ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಇದು ಸ್ವಲ್ಪ ಇದನ್ನು ಸೇರಿಸ್ಕೊಂಡು ಆದಮೇಲೆ ಥಿಕ್ನೆಸ್ ಆಗುತ್ತೆ. ಸೊ ಇದು ತಿಕ್ಕಾಗಿ ಬರುತ್ತೆ. ನಾವು ಆಮೇಲೆ ಅದನ್ನು ಕನ್ಸಿಸ್ಟೆನ್ಸಿನ ನಾವು ಸರಿ ಮಾಡ್ಕೋಬೋದು ನೀರನ್ನ ಹಾಕಿ. ಸೊ ಯಾರ್ಯಾರು ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದೀರಾ ಫಸ್ಟ್ ಟೈಮು, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇಲ್ಲಿ ನೋಡಿ, ನಾನಿವಾಗ ಅದನ್ನು ಸೇರಿಸ್ಕೊಂಡು ಆದಮೇಲೆ ಸ್ವಲ್ಪ ತಿಕ್ಕಾಗಿದೆ ಇದು ಕನ್ಸಿಸ್ಟೆನ್ಸಿ. ಇದಕ್ಕೆ ನಾನು ಒಂಚೂರು ನೀರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದಕ್ಕೆ ಒಂಚೂರು ಬೆಲ್ಲನ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಬಟ್ ಬೆಲ್ಲ ಹಾಕ್ಕೊಳ್ಳೋದ್ರಿಂದ ಬೇರೆ ಎಲ್ಲ ಇದನ್ನು ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹುಳಿ, ಉಪ್ಪು, ಖಾರನ ಎಲ್ಲನೂ ಅಂತ. ಸೊ ಬೆಲ್ಲನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದನ್ನು ಕುದಿಯಕ್ಕೆ ಬಿಟ್ಟಿದ್ದೀನಿ. ಇಲ್ಲೇ ಇದಕ್ಕೊಂದು ಒಗ್ಗರಣೆ ಬೇಕಾಗುತ್ತೆ. ಸೊ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೆ ಇಂಗನ್ನ ಹಾಕ್ಕೋತಾ ಇದ್ದೀನಿ. ಇಂಗನ್ನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದು ಈ ಥರ ಎಲ್ಲ ರಸಮ್ಗೆಲ್ಲ ಇಂಗು ತುಂಬ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಇದಕ್ಕೆ ಒಂದೆರಡು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂಚೂರು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಇದು ಒಂಚೂರು ಫ್ರೈ ಆದಮೇಲೆ ಇದಕ್ಕೆ ನಾವೇನು ಇದನ್ನು ಕುದಿಸ್ತಾ ಇದ್ದೀವಲ್ಲ ಮಾವಿನಕಾಯಿ ನೀರಿಗೆ, ಸೊ ಇದಕ್ಕೆ ನಾನು ಇಮಿಡಿಯೇಟಾಗಿ ಇದನ್ನು ಸೇರಿಸ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಕುದ್ದಿದೆ, ನಾವು ಪೇಸ್ಟ್ ಮಾಡಿ ಹಾಕ್ಕೊಂಡಿರೋದು ನೀರು ಒಟ್ಟಿಗೆ. ಸೊ ಈ ಥರ ಕುದ್ದಾದ್ಮೇಲೆ ಒಂಚೂರು ಒಗ್ಗರಣೆ ಕೊಟ್ಟರೆ ಆಯಿತು. ಸೊ ಇಲ್ಲಿಗೆ ಉಡುಪಿ ಹಾಗೆ
ನಾಡ್ಗಳಲ್ಲಿ ಮಾಡುವಂಥ ರಸಂ.
mavinkai rasam ರೆಡಿಯಾಗಿದೆ. ಇದಕ್ಕೆ ಬೇಳೆ ಆಗಲಿ ಕುದಿಸಿ ಹಾಕಬೇಕು ಅನ್ನೋದು ಏನೂ ಇಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ನೀವು ಅನ್ನದೊಟ್ಟಿಗೆ ಇದನ್ನು ತಗೊಂಡ್ರೆ. ಮಂಗಳೂರು ಕಡೆ ಎಲ್ಲ ಮದುವೆಲಿ, ಉಡುಪಿಗಳೆಲ್ಲ ಮದುವೆಗಳಲ್ಲಿ ಇದನ್ನು ಕುಡಿಯೋಕ್ಕೆ ಕೊಡ್ತಾರೆ ರಸಮ್ನ. ಸೊ ಅನ್ನದ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಮದುವೆಗಳಲ್ಲಿ ಇದನ್ನು ಮಾಡಿರ್ತಾರೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡ್ಕೊಳ್ಳಿ, ಯಾಕೆಂದರೆ ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ನಿಮಗೆ ಮಾವಿನಕಾಯಿ ಆರಾಮಾಗಿ ಸಿಗುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿಕೊಂಡು ಅನ್ನದ ಜೊತೆಗೆ ತಿಂದು ನೋಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.